ಈ ವಿಶಿಷ್ಟ ಆಚರಣೆ.
ಈ ದಿನ ಸುದಿನ. ಇವತ್ತೇನಪ್ಪ ಅಂದರೆ ವಿಶೇಷ, ನಮ್ಮ ಗೋಮತಿ ಕಲ್ಯಾಣ ಮಂಟಪದಲ್ಲಿ ನಾನು ಒಂದು ಗೋಮತಿನ ಸಾಕಬೇಕು ಅಂತ ನನಗೆ ಅನ್ನಿಸ್ತು.
ಹೇಮಲತಾ,
ನಾನು ಇಪ್ಪತ್ತೊಂಬತ್ತು ತಿಂಗಳಾಯಿತು, ನಾಲ್ಕು ತಿಂಗಳು ಬೇಬಿಯಿಂದ ತೊಗೊಂಡ್ಬಂದೆ. ಇವತ್ತು ಈ ಗೌರಿಗೆ ಮೂವತ್ತ ಮೂರು ತಿಂಗಳು ನಡೀತಾ ಇದೆ. ಈಗ ಇವತ್ತು ಪ್ರೆಗ್ನೆಂಟ್ ಆಗಿ ಒಂಬತ್ತು ತಿಂಗಳು ನಾಲ್ಕು ದಿವಸ ನಡೀತಾ ಇದೆ. ನನಗೆ ಎಲ್ಲರೂ ಏನು ನಮ್ಮ ಮಾನವೀಯರಾಗಿ ನಮ್ಮ ಹೆಣ್ಣುಮಕ್ಕಳು ಪ್ರೆಗ್ನೆಂಟ್ ಆದಾಗ ಏನು ಸೀಮಂತ ಮಾಡ್ತಾರೆ, ಅದೇ ರೀತಿ ನಮ್ಮ ಮುಕ್ಕೋಟಿ ದೇವತೆ ನಮ್ಮ ಗೋಮತಿ ಕೂಡ ನನಗೆ ಮಾಡಬೇಕು ಅಂತ ನನಗೆ ಮನಸ್ಸಲ್ಲಿ ಬಂತು. ಹಾಗಾಗಿ ನಮ್ಮ ಎಲ್ಲ ಸುತ್ತಮುತ್ತಲಿನಂಥ ಜನಗಳು, ನಮ್ಮ ಸೇ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಜನಗಳು, ನಮ್ಮ ಕಲ್ಯಾಣ ಮಂಟಪದಿಂದ ನಾನು ಯಾಕೆ ಮಾಡಬಾರ್ದು ಈ ಗೋಮಾತೆದ ಒಂದು ಸೀಮಂತ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅಂತ ಅನ್ನಿಸಿದಾಗ ನಾನು ಇವತ್ತಿನ ದಿನ ಇಟ್ಕೊಂಡು ಅದ್ಧೂರಿಯಾಗಿ ನೀವೆಲ್ಲರೂ ಬಂದಿದ್ದೀರಾ, ಚೆನ್ನಾಗಿ ನಡೆದಿದೆ. ನಮ್ಮ ಗೋಮತಿಗೆ ನಿಮ್ಮೆಲ್ಲರ ಆಶೀರ್ವಾದ, ಜನಗಳ ಆಶೀರ್ವಾದ ಇದ್ದು ಮುಂದೆ ಇದರ ಆರೈಕೆ ಚೆನ್ನಾಗಾಗಲಿ ಅಂತ ಈ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಏನೇನು ಪೂಜೆಗಳು ಮಾಡಿದ್ದೀರಿ?
ಇವತ್ತು ಹೋಮ ಮಾಡಿದು, ಅಗ್ನಿಹೋತ್ರ ಮತ್ತು ಗೋಗ್ರಾಸ ಪೂಜೆ, ಗೋಮಾತೆ ಪೂಜೆ, ಎಲ್ಲರೂ ಕೂಡ ಪೂಜೆ ಪುರ ಪುರ ಪೂಜೆ ಎಲ್ಲ ಮಾಡಿ ನಮಸ್ಕರಿಸಿದ್ರು. ಎಲ್ಲರೂ ಬಂದವರೆಲ್ಲ ಅತಿಥಿಗಳೆಲ್ಲ ನಮಸ್ಕರಿಸಿದ್ರು.
ಈ ಥರ ವಿಶೇಷವಾಗಿ ಎಲ್ಲ ಬೇರೆ ಕಡೆ ಎಲ್ಲ ಮಾಡಿದಾರ?
ಯಾರೂ ಮಾಡಿದಂಥ ನಿದರ್ಶನ ಇಲ್ಲ. ನಾವು ಮಾಡಿರೋದು ಎಲ್ಲರೂ ನಾನು ಫೋನ್ ಮಾಡಿದಾಗೆಲ್ಲ ನಗ್ತಾಯಿದ್ರು. ಆ್ಯಕ್ಚುಲಿ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಎಲ್ರಿಗೂ ಭಾಳ ಖುಷಿ ಆಗ್ತು. ಈ ದಿನ ಎಲ್ಲರೂ ಸಂತೋಷ ಪಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ಮನಸ್ಸಿಗೆ ಹೆಂಗೆ ಬಂತು ಮಾಡಬೇಕು ಅಂತ?
ಇಲ್ಲ, ನನಗೆ ಗೋಮತಿ ಸೇವೆ ಮಾಡ್ತಾ ಇದ್ದೀನಿ. ಮುಂಚೆ ಎಲ್ಲ ನಾವೆಲ್ಲ ಗ್ರಾಮಾಂತರ ಪ್ರದೇಶದಿಂದನೇ ರೈತ ಕುಟುಂಬದಿಂದ ಬಂದವರು ಕೂಡ, ನಾವು ಎಲ್ಲ ಎತ್ತು ಓರಿಗಳೆಲ್ಲ ಸಾಕಿರೋರು. ನನಗೆ ಯಾಕೋ ಪೂಜೆ ಮಾಡೋದಕ್ಕೆ ಇಲ್ಲಿ ಮದುವೆ ನಡೆದಂಥ ಸಂದರ್ಭದಲ್ಲಿ ಸೂರ್ಯ ನಮಸ್ಕಾರ ಆದ ತಕ್ಷಣ ಗೋಪೂಜೆ ಮಾಡೋಕ್ಕೆ ಯಾರೊಬ್ರು ಕೇಳಿದರು. ಆ ಕ್ಷಣದಿಂದ ನಾನು ಒಂದು ಗೋಮತಿ ಸಾಕಬೇಕು ಅಂತ ಅಂದ್ಕೊಂಡು ಈ ಕ್ಷಣ ಈ ಕ್ಷಣಕ್ಕೆ ನಾವು ಬಂದಿದ್ದೀವಿ.
ಈ ತಳಿ ನಿಮ್ ವಿನ ಅಂದ್ರೆ ಹೆಚ್ಚು ಪ್ರೋತ್ಸಾಹ ಬೇರೆ ಬೇರೆ ಸಿಂಧು ಸಾಕ್ತಿರ್ತಾರೆ, ಇದೇನು ನಿಮ್ಗೆ ಇದು ಯಾವ ಥರ
ಹಾಂ, ಇದು ನಮ್ಮ ದೇಸಿ ತಳಿ ಹಳ್ಳಿಕಾರ್ ಅಂದರೆ ನಮ್ಮ ಲೋಕಲಲ್ಲಿ ಪ್ರಚಲಿತವಾಗಿರುವಂಥದ್ದು, ನಮ್ಮ ರೈತರುಗಳ ಬೆನ್ನೆಲುಬೇ ಹಳ್ಳಿಕಾರು ತಳಿ. ಹಾಗಾಗಿ ನಾನು ಹಳ್ಳಿಕಾರ್ ತಳಿ ಸಾಕಬೇಕು ಅಂತ ನನ್ನ ಮನಸ್ಸಿಗೆ ಬಂದಿತ್ತು.
ವಿಶೇಷವಾಗಿ ಏನು ಮಾಡಿದ್ವಿ ಇವತ್ತು ಪೂಜೆ?
ಅಗ್ನಿಹೋತ್ರ ಪೂಜೆ, ಗೋಗ್ರಾಸ ಪೂಜೆ ಮತ್ತು ಗೋಮತಿ ಗೋಪೂಜೆ, ಎಲ್ಲ ಥರದ ಪೂಜೆಗಳನ್ನು ಕೂಡ ಆರತಿ ಎತ್ತಿ, ಎಲ್ಲ ಹೆಣ್ಮಕ್ಳೆಲ್ಲ ಆರತಿ ಎತ್ತಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಿಸಿದ್ದಾರೆ.
ಮನಸ್ಸಿಗೆ ಖುಷಿಯಾಗಿದೆ ಅವತ್ತು.
ಎಲ್ಲ ತುಂಬ ಖುಷಿಯಾಗಿದೆ, ಸಂತೋಷ ಆಗಿದೆ.
ಹಬ್ಬ ಮಲ್ಗಿದ್ಮೇಲೆ ಮೈಕೈ ನೋವು ತಡೆಯೋಕ್ಕಾಗಲ್ಲಪ್ಪ.
ಒಬ್ಬ ಮನುಷ್ಯ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಸಾಕಷ್ಟು ಸಮಯವನ್ನ ಕಳೆಯೋದು ಎಲ್ಲಿ ಅಂದ್ರೆ ಮಲಗುವ ಹಾಸಿಗೆಯಲ್ಲಿ. ನಿತ್ಯ ನಾವು ಮಲಗಲು ಗುಣಮಟ್ಟದ ಹಾಸಿಗೆಯನ್ನ ಉಪಯೋಗಿಸಿದ್ದಲ್ಲಿ ನೆಮ್ಮದಿಯ ನಿದ್ರೆಯ ಜೊತೆಗೆ ಉತ್ತಮ ಆರೋಗ್ಯ ನಮ್ಮದಾಗುತ್ತೆ. ಈ ನಿಟ್ಟಿನಲ್ಲಿ ವಿಶ್ರಾಂತಿ ಮತ್ತು ಉತ್ತಮ ಆರೋಗ್ಯಕ್ಕೆ ಸೂಕ್ತವಾದ ಹಾಸಿಗೆಗಳು ಅದುವೇ ರಬರೈಸ್ಡ್ ಕಾಯಿರ್ ಹಾಸಿಗೆಗಳು. ರಬರೈಸ್ಡ್ ಕಾಯಿರ್ ಹಾಸಿಗೆಗಳ ಬಗ್ಗೆ ಡೌಟೇ ಬೇಡ. ಲಾಂಗ್ ಟೈಮ್ ಸರ್ವಿಸ್ ಮತ್ತು ವ್ಯಾರಂಟಿಯನ್ನ ಹೊಂದಿದೆ. ಉತ್ಕೃಷ್ಟ ಗುಣಮಟ್ಟದ ಹಾಸಿಗೆಗಳು ಸ್ಪರ್ಧಾತ್ಮಕ ದರಗಳಲ್ಲಿ. ಇದಲ್ಲದೆ ಮನೆಗೆ ಬೇಕಾಗುವ ಎಲ್ಲಾ ಬಗೆಯ ಫರ್ನಿಚರ್ಸ್ಗಳು ಕೂಡ ಲಭ್ಯ. ಇನ್ನೇಕೆ ತಡ, ಇಂದೇ ಭೇಟಿ ನೀಡಿ Comfort Zone. Unit of Karnataka Coir Farm and Allied Industrial Corporation. ನಮ್ಮ ಶಾಖೆಗಳು Nanjumalige circle, Shivarampete, Yadavagiri industrial area ಮತ್ತು ಕಾಳಿದಾಸ ರಸ್ತೆ, ಮೈಸೂರು. ಸಂಪರ್ಕಿಸಿ.